ಎಲೆಕ್ಷನ್ ಬಂದಾಗ ಟಿಕೆಟ್ ಬೇಕಾದ್ರೆ ನಾನು ಹಿಂಗಾಯ್ತು ಅಂತ ಬೇಕು ಸಾಲಿ ಲಿಂಗಾಯತ ಟು ಎ ಕೊಡ್ರಿ ಟು ತ್ರೀ ಬಿ ಟೂ ಬಿ ಕೊಡ್ರಿ ಅಂತೇಳಿ ಹೋರಾಟ ಮಾಡ್ತಾರೆ ಸಾಲಿ ಲಿಂಗಾಯತ ಅಂತ ಮತ್ತು ಲಿಂಗಾಯತ ಇದ್ದೀನಿ ಅಂತೇಳಿ ಪಕ್ಷದಲ್ಲಿ ಟಿಕೆಟ್ ತಗೊಳ್ತಾರೆ ಆಮೇಲೆ ಎಲೆಕ್ಷನ್ದಾಗ ಗೆದ್ದು ಮೇಲೆ ವಿನ್ ಸಿಗಬೇಕಾದ್ರೆ ಮಿನಿಸ್ ಲಿಂಗಾಯತ ಕೋಟನ ಕೊಡ್ರಿ ಅಂತ ಕೇಳ್ತಾರೆ ಆಮೇಲೆ ಯಾವುದೇ ಸರ್ಕಾರದ ಸೌಲಭ್ಯಗಳು ಪಕ್ಷದೊಳಗೆ ಮತ್ತು ಸರ್ಕಾರದ ವತಿಯಿಂದ ಸಿಗುವಂಥ ಸೌಲಭ್ಯಗಳನ್ನು ಲಿಂಗಾಯತ ಹೆಸರಲ್ಲಿ ತಗೋತಾರೆ ಆದರೆ ಲಿಂಗಾಯತ ಧರ್ಮ ಸ್ಥಾಪಕರಾದಂಥ ಬಸವಣ್ಣನವ್ರ ಬಗ್ಗೆ ಇಷ್ಟೊಂದು ಈಗ ಮಾತಾಡ್ತಾರೆ ಅಂದ್ರೆ ನಾವು ಸರ್ಕಾರಕ್ಕೆ ಮತ್ತು ಅವ್ರಿರ್ತಕ್ಕಂಥ ಪಕ್ಷಕ್ಕೆ ಭಾಜಪಕ್ಕೆ ನಾವು ಒಂದು ಮನವಿ ಕೊಡ್ತಾ ಇದೀವಿ ಮನವಿ ಪತ್ರ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಸಭಾಪತಿಗಳಿಗೆ ವಿಧಾನಸಭಾ ಸಭಾಪತಿಗಳ ಸ್ಪೀಕರ್ ಅವರಿಗೆ ಕೊಡ್ತಾ ಇದ್ದೀವಿ ಅವರಿಗೆ ಈ ಎತ್ತಾಳ್ ಪಾಟೀಲರಿಗೆ ಎತ್ತ ಗೌಡರಿಗೆ ಇನ್ನು ಮುಂದೆ ಲಿಂಗಾಯತದ ಹೆಸರಿನಲ್ಲಿ ಸಿಗುವಂಥ ಯಾವುದೇ ಒಂದು ಮೀಸಲಾತಿ ಲಿಂಗಾಯತ ಕೋಟಾದಲ್ಲಿ ಸಿಗುವಂಥ ಮೀಸಲಾತಿ ಸೌಲಭ್ಯಗಳು ಈ ಎತ್ತಾಳ್ ಪಾಟೀಲರಿಗೆ ಕೊಡಬಾರ್ದು ಅವನ ಲಿಂಗಾಯತ ಅಲ್ಲ ಅಂತ ನಾವು ನಿರ್ಧಾರ ಮಾಡಿ ಮನವಿ ಪತ್ರ ಕೊಡ್ತಾ ಇದ್ವಿ ಲಿಂಗಾಯತ ಕೋಟಾದಲ್ಲಿ ಯಾವುದು ಕೂಡ ಸೌಲಭ್ಯ ಅವರಿಗೆ ಸಿಗಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅವ್ರು ಲಿಂಗಾಯತನೇ ಅಲ್ಲ ಬಾಯಿ ತರದ್ರ ಬೇರೆ ಹೇಳ್ತಾರೆ ಅದಕ್ಕಾಗಿ ಮನವಿ ಪತ್ರವನ್ನ ಓದಿ ಈಗ ನಾವು ಕೊಡ್ತಾ ಇದೇವೆ ಲಿಂಗಾಯತ್ ಧರ್ಮದಿಂದ ನಾವು ಬಹಿಷ್ಕಾರ ಹಾಕ್ಬಿಟ್ಟಿದ್ದೇವೆ ಉಚ್ಚಾಟನೆ ಮಾಡಿಬಿಟ್ಟಿದ್ದೇವೆ ಲಿಂಗಾಯತ ಅಲ್ಲ ಅಂತೇಳಿ ನಾವು ಈ ಮೂಲಕ ಘೋಷಣೆಯನ್ನ ಮಾಡ್ತಾ ಇದ್ವಿ ಆ ಎತ್ನಾಳಗ ನಮ್ಮ ಲಿಂಗಾಯತ ಧರ್ಮದಿಂದ ಉಚ್ಛಾಟನೆ ಮಾಡ್ರಿ ಅಂತ ನಾ ಹೇಳ್ತೀನಿ ಈ ಪ್ರಸ್ತಾವ ಪಾಸ್ ಮಾಡ್ರಿ ಅಂತ ನಾನು ಬೇಡ್ಕೊಳ್ತೀನಿ ಧರ್ಮದ ಉಚ್ಚಾಟ ಸಂಸ್ಕೃತಿಕ ನಾಯಕ ಬಸವನಾಗಿನ್ ಮೇಲೆ ಕರ್ನಾಟಕ ರಾಜ್ಯದ ಸಂಸ್ಕೃತ ಪರಂಪರೆ ಬಸವಣ್ಣನ ಪರಂಪರೆ ಐತಿ ಗೊತ್ತು ಸರ್ಕಾರಿಯಾಗುವಂತ ಸಂಸ್ಕೃತಿ ನಾಯಕ ಬಸವಣ್ಣ ಅಂತ ಹೇಳಿದಾರ ಅವನು ಹಿಡಿದು ನಮ್ಮ ಕರ್ನಾಟಕ ಸಂಸ್ಕೃತ ಯಾವ ರೀತಿ ಇದೆ ಅಂದ್ರೆ ಬಸವ ಸಂಸ್ಕೃತ ಆ ಸಂಸ್ಕೃತ ಮನುಷ್ಯರಿಗೆ ನಾವು ಓಡ್ಸಕ್ಬೇಕು ಹೇಳ್ತಾರ ಪಾಕಿಸ್ತಾನ ಅವ್ರಿ ಅಂತ ನಾವು ನಮ್ಮ ಶ್ರೀಕಾಂತ್ ಸ್ವಾಮಿ ಅವರು ಮಾತಾಡ್ಬೇಕಾದಾಗ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳು ತಿಳಿಸಿದ್ರು ಯಮ್ಮ ನಡೆ ನುಡಿಗೆಲ್ಲ ಶರಣರಚನ ದರ್ಪಣ ಅಂತ ಹೇಳ್ತೀವಿ ನಾವು ಯಾವುದೇ ಒಂದು ವಿಚಾರ ಪ್ರಸ್ತಾಪ ಮಾಡಬೇಕಾದರೂ ಕೂಡ ನಮಗ ಇತಿಹಾಸದ ಅರಿವು ಇರಬೇಕು ಈಗಾಗ್ಲೇ ನಾವು ನೋಡ್ತೀವಿ ವಚನಗಳಲ್ಲಿ ಬಸವಣ್ಣನವರು ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಿತಿಯನ್ನ ಮಡಿವಾಳ ಮಾಚಿ ತಂದೆಯವರು ಕಣ್ಣಾರೆ ಕಂಡು ಬರೀತಾರೆ ಹುಟ್ಟ ಸೀರೆಯ ಕಳೆದು ಹೋದಾತ ನೀನಲ್ಲ ಬಸವಣ್ಣ ಬೆಳಗನುಟ್ಟು ಬಯಲಾಗಿ ಹೋದೆ ಇಲ್ಲ ಬಸವಣ್ಣ ಅಂತ ಹೇಳ್ತಾರೆ ಅರ್ಥಾತ್ ಬಸವಣ್ಣನವರು ಲಿಂಗ ಪೂಜೆಯನ್ನ ಮಾಡ್ತಾ ಲಿಂಗದೊಳಗಾದ್ರು ಅಂತಕ್ಕಂಥದ್ದನ್ನ ನಾವು ಕೇಳಿ ನೋಡ್ತೀವಿ ಮತ್ತೆ ನೀಲಾಂಬಿಕಾ ತಾಯಿಯವರಿಗೆ ಕರೀಲಿಕ್ಕೆ ಕಳಿಸಿದಾಗ ನೀಲಾಂಬಿಕಾ ತಾಯಿಯವರು ಕೂಡ ಹೇಳ್ತಾರೆ ಅಲ್ಲಿರ್ಪ ಸಂಗಮ ನಿಲ್ಲಿಲ್ಲವೇ ಅಂತ ಹೇಳ್ತಾರೆ ಅಂದ್ರೆ ಬಸವಣ್ಣನವರು ಚೈತನ್ಯ ಸ್ವರೂಪಿಯಾಗಿ ಎಲ್ಲರ ಕಡೆ ಇದ್ದಾರೆ ಅಂತಕ್ಕಂಥ ಮಾತು ಕೂಡ ಇಲ್ಲಿ ನೀಲಾಂಬಿಕಾ ತಾಯಿಯವರು ತಿಳಿಸ್ತಾರ ಇಂತಹ ಇತಿಹಾಸದ ಅರಿವಿರಲಾರ್ದೇ ಮಾತಾಡ್ತಕ್ಕಂಥದ್ದು ಅಜ್ಞಾನ ಅಂತ ತೋರಿಸ್ತಾರೆ ಯಾಕೆಂದ್ರೆ ಇವತ್ತ ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮುಖಾಂತರವಾಗಿ ಅಂತ ಭಾರತದ ಪ್ರಧಾನ ಮಂತ್ರಿಗಳು ಹೇಳಿ ಹೋಗಿ ಬ್ರಿಟನ್ ನಲ್ಲಿ ಮೂರ್ತಿ ಉದ್ಘಾಟನೆ ಮಾಡಿ ಬರ್ತಾರ ಆದ್ರೆ ಅದೇ ಪಕ್ಷದ ಒಬ್ಬ ಶಾಸಕರಾಗಿ ಒಂದು ಜವಾಬ್ದಾರಿ ಸ್ಥಾನದಾಗಿ ನಿಂತು ಏನ್ ಮಾತಾಡ್ಬೇಕು ಅಂತಕ್ಕಂಥ ಅರಿವಿರಲಾರ್ದೇ ಮಾತಾಡಿದ ನೋಡಿದ್ರೆ ಅವರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲ ಅಂತ ಅನಿಸ್ತದ ಅದಕ್ಕಾಗಿ ಈ ಮಾತು ಯಾವುದೇ ಒಬ್ಬ ಲಿಂಗಾಯತನೂ ಕೂಡ ಒಪ್ಕೊಳ್ತಕ್ಕಂಥ ಮಾತಲ್ಲ ಯಾಕೆಂದ್ರೆ ಯುವನಾರುವನಾರದೆ ಎಲ್ಲರನ್ನ ಹಿಂಬಿಟ್ಕೊಂಡಿರ್ತಕ್ಕಂಥದ್ದು ಅದು ಲಿಂಗಾಯತ ಧರ್ಮ ಅಂಥದ್ರಲ್ಲಿ ನಾವು ಜಾತಿಯಿಂದ ಮತ್ತು ಯಾವುದೇ ಒಂದು ವಿಚಾರದಿಂದ ಭಿನ್ನ ತೋರಿಸೋದಿಲ್ಲ ಅಂಥದ್ರಲ್ಲಿ ಇವ್ರು ಹೇಳಿರ್ತಕ್ಕಂಥ ಹೇಳಿಕೆ ಪ್ರತಿಯೊಬ್ಬ ಲಿಂಗಾಯತನ ಖಂಡಿಸುವುದು ಮಾತ್ರ ಅಲ್ಲ ಅವರನ್ನ ಶಾಸಕತ್ವದಿಂದ ವಜಾಗೊಳಿಸಬೇಕು ಮತ್ತು ಲಿಂಗಾಯತ ಕೋಟದಡಿ ಅವ್ರಿಗೆ ಯಾವುದೇ ಸೌಲಭ್ಯಗಳು ಕೊಡಬಾರ್ದು ಅಂತಕ್ಕಂಥ ನಿರ್ಣಯ ಉಚ್ಚಾಟನೆ ಉಚ್ಚಾಟ ನಿರ್ಣಯ ನಿಜವಾಗ್ಲೂ ಒಂದು ಬೆಸ್ತಕ್ಕಂಥ ಮಾತು